ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸ್ಪೆಷಲ್ ಆಗಿರುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ತಂದಿದ್ದೀನಿ. ಇದು ಸ್ಪೆಷಲ್ ಅಂತ ಹೇಳ್ಬೋದು. ಇದಕ್ಕೆ ಮೊದಲು ಒಂದು ಬಟ್ಲ ಸಕ್ಕರೆಯನ್ನು ತಗೋತಾ ಇದ್ದೀನಿ. ಏನು ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತ ಇವತ್ತು ಕೇಳಿದರೆ ಪನ್ನೀರ್ದು ಪುರಿ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇವತ್ತು ಪನೀರ್ ಪುರಿ ಇದು ತುಂಬ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ವಿತ್ ಯಾರಾದರೂ ಗೆಸ್ಟ್ ಬಂದರೆ ನಿಮ್ಮ ಮನೇಲೆ ಸಡನ್ನಾಗಿ ಏನು ಮಾಡಿಕೊಡ್ಬೇಕಂತ ನೋಡಿ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ಇದಕ್ಕೆ ನಾನು ಒಂದು ಬಟ್ಲು ಮೊದಲು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬಟ್ಲದಾಗುವಷ್ಟು ಸೇಮ್ ಕ್ವಾಂಟಿಟಿಯಷ್ಟು ವಾಟರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದನ್ನು ಪಾಕ ಮಾಡಬೇಕಾಗಿ ನಾನು ಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಇದನ್ನು ಗಟ್ಟಿ ಪಾಕ ಮಾಡ್ಕೋತಾ ಇದ್ದೀನಿ. ಅಂದರೆ ಜಾಮೂನಲ್ಲಿ ಮಾಡ್ತೇವಲ್ಲ ಫ್ರೆಂಡ್ಸ್, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ಜಿಲೇಬಿಕ್ಕಿದನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಒಂದು ಸ್ವಲ್ಪ ಇದು ಇದರಲ್ಲೇ ಇದ್ರದ್ದು ಮೇನ್ ಪಾರ್ಟ್ ಅಂತ ಹೇಳ್ಬೋದು. ನೀವು ಜಾಸ್ತಿ ಗಟ್ಟಿ ಮಾಡಿಕೊಂಡ್ರೆ ಇದು ಒಂಥರ ಬಿರುಸು ಬಿರುಸಾಗಿ ಅದು ಮೇಲೆ ಲೇಯರ್ ವೈಟ್ ವೈಟ್ ಪ್ಯಾಚಸ್ ಕತೆ ಬರುತ್ತೆ. ಜಾಸ್ತಿ ತೆಳು ಮಾಡಿಕೊಂಡ್ರೆ ಅಷ್ಟು ಪಾಕ ಇರೋದಿಲ್ಲ. ನೀವು ಪಾಕ ಮಾಡೋದ್ರಾಗೆ ಚ ಕರೆಕ್ಟಾಗಿ ಮಾಡ್ಕೋಬೇಕು. ಇದಕ್ಕೆ ನಾನು ಇನ್ನು ಕ್ವಾಂಟಿಟಿ ಒಂದು ಸ್ವಲ್ಪ ಆ್ಯಡಪ್ ಮಾಡ್ಕೋತಾ ಇದ್ದೀನಿ. ನಾವು ಎಷ್ಟು ಸಕ್ಕರೆ ಬೇಕಲ್ಲ, ದೀಡ್ ಬಟ್ಲ ನಾನು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಅದೇ ದೀಡ್ ಬಟ್ಲಷ್ಟು ನಾವು ಮತ್ತೆ ವಾಟರ್ ಅಂದರೆ ಸಮ ಸಮ ಪ್ರಮಾಣದಲ್ಲಿ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಮತ್ತೆ ಅರ್ಧ ಬಟ್ಲಷ್ಟು ನಾನು ವಾಟರನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾವು ಮನೆಯಲ್ಲೇ ಮಾಡಿದಂಥ ಹಾಲನ್ನು ಒಡೆಸಿ ಒಂದು ದಿನ ಮೊದಲೇ ನಾವು ಫ್ರಿಜ್ನಲ್ಲಿ ಇಡಬೇಕು. ಹಾಲು ಹಾಗೆ ಪನ್ನೀರನ್ನು ಒಡೆಸಿ ನಿಂಬೆಹಣ್ಣು ಅಥವಾ ವಿನೆಗರ್ ಹಾಕಿ ಹಾಲನ್ನು ಅರ್ಧ ಲೀಟ್ರ್ ಹಾಲಷ್ಟು ನಾನು ಒಡೆಸಿದಾಗ ಈ ರೀತಿ ನಮಗೆ ಪನ್ನೀರ್ ಬಂದಿದೆ ಫ್ರೆಂಡ್ಸ್. ಇದು ಪನ್ನೀರನ್ನು ನಾನು ಒಂದು ದಿನ ಮುಂಚೆ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಫ್ರಿಜ್ನಲ್ಲಿ ಯಾಕೆ ಇಡ್ತೀನಿ ಅಂತಂದ್ರೆ ಅದರಲ್ಲಿರುವ ಒಂದು ಸ್ವಲ್ಪ ಮಾಯ್ಶ್ಚರೆಲ್ಲ ಹೋಗಿ ಒಂದು ಸ್ವಲ್ಪ ಗಟ್ಟಿ ಅಂಶ ಬರಲಿ ಅಂತ. ಸಪೋಸ್ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತ ಅಂತನ್ನೋರು ಅದನ್ನು ಒಂದು ಬಟ್ಟೆಯಲ್ಲಿ ಸಖತ್ತಾಗಿ ಬಿಗಿಯಾಗಿ ಕಟ್ಟಿ ಅದನ್ನು ಇಡು. ಅದರಲ್ಲಿ ನೀರಿನ ಅಂಶ ಆದಷ್ಟು ಹೋಗಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಮೆತ್ತಗಾಗಬೇಕು, ಆದರೆ ಜಾಸ್ತಿ ಬಿರುಸನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಈ ಈ ಕನ್ಸಿಸ್ಟೆನ್ಸಿ ಇರಬೇಕು ನೋಡಿ ಫ್ರೆಂಡ್, ಈ ಥರ ನಾವು ಮಾಡ್ಕೋಬೇಕು. ಅದನ್ನು ಜಾಸ್ತಿ ಕಟ್ಟಿದಾದ್ಮೇಲೆ ಭಾಳ ಬಿರುಸಾಗಿತ್ತು ಅಂತಂದ್ರೆ ಅದು ವಡಿ ವಡಿ ಆಗುತ್ತೆ. ಆ ರೀತಿ ವಡಿ ವಡಿ ಆಗಬಾರ್ದು ಫ್ರೆಂಡ್ಸ್, ಜಾಸ್ತಿ ಅಳುಕೂ ಇರಬಾರ್ದು. ಅದಕ್ಕೆ ನಾನು ಫ್ರಿಜ್ನಲ್ಲಿಟ್ಟು ಅದೇ ಸೇಮ್ ಟೆಂಪ್ರೇಚರು ಅದನ್ನೇ ಮೇಂಟೈನ್ ಆಗುತ್ತೆ ಅಂತ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೀನಿ. ಅದೇ ತಂಪಂದು ತೊಗೊಂಡು ನಾವು ಮಾಡಿದ್ರೆ ಪುರಿ ಚೆನ್ನಾಗಿ ಬರ್ತದೆ ಅಂತ ಹೇಳಿ ನಿಮಗೆ ಕೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಚಮಚಲಿ ಈ ಥರ ಮಾಡಿದರೆ ವಡಿ ವಡಿ ಆಗಬಾರ್ದು, ಗಟ್ಟಿ ಇರಬಾರ್ದು, ಜಾಸ್ತಿ ನೀರು ನೀರು ಟೈಪ್ನೂ ಇರಬಾರ್ದು. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇದ್ದೇನೆ, ಈ ಕನ್ಸಿಸ್ಟೆನ್ಸಿಯಲ್ಲಿ ಪನ್ನೀರು ಇರಬೇಕು. ಈ ಥರ ಮನೆಯಲ್ಲೇ ಒಡೆಸಿದ್ದು ಪನ್ನೀರ್ ಹಾಲಲ್ಲೇ ತೊಗೊಂಡು ನೀವು ಮಾಡಿದರೆ ಸೂಪರಾಗಿ ಬರುತ್ತೆ. ಈ ಥರ ಇದನ್ನು ನಾನು ಚಮಚಲಿ ಮಾಡ್ಕೋತೀನಿ. ಇದಕ್ಕೆ ನಾನು ಮೊದಲಿಗೆ ಹಾಲಿನ ಪೌಡರನ್ನ ತಗೋತೆ, ಅರ್ಧ ಬಟ್ಲಷ್ಟು ಹಾಲಿನ ಪೌಡರನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವುದು ಹಾಲಿನ ಪೌಡರ್ ಇರ್ತದಲ್ಲ ಅದನ್ನು ಹಾಕ್ಕೋಬೇಕು. ಹಾಲಿನ ಪೌಡರ್ನ ಹಾಕಿ ಈ ಥರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪನ್ನೀರ್ನಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಹಾಲಿನ ಪೌಡರು ಈ ಪನ್ನೀರ್ ಜೊತೆ ಕೂಡಿ ನೀನು ನೀರು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಲಿನ ಪೌಡರ್ ನೀರಿನ ಅಂಶ ಎರಡೂ ಕೂಡಿದ ಮೇಲೆ ಒಂದು ಸ್ವಲ್ಪ ಇನ್ನೂ ಅದು ಅಳಸಾಕೋತಾ ಹೋಗುತ್ತೆ. ಅದಕ್ಕೆ ನೀವು ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಇವಾಗ ನಾನು ಒಂದು ಸ್ವಲ್ಪ ಸಕ್ಕರೆ ಪುಡಿಯನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು, ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಹಾಕೋಬೋದು. ಯಾಕಂದರೆ ನಾವು ಸಕ್ಕರೆ ಪಾಕದಲ್ಲೇ ನೆಕ್ಸ್ಟ್ ಬಿಡೋರು ಇರ್ತೀವಿ, ಅದಕ್ಕೆ ಸ್ವಲ್ಪನೇ ನಾನು ಸಕ್ಕರೆ ಪುಡಿಯನ್ನು ಹಾಕೋತಾ ಈ ಥರ ಇದನ್ನು ಹಾಕಿ ಕಲಿಸ್ಬೇಕು ಫ್ರೆಂಡ್ಸ್. ಈ ಥರ ಮಾಡಿದರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಹೊರಗಿನ ತಂದು ಪನ್ನೀರ್ ಮಾಡಿದರೆ ಅದು ಸರಿ ಆಗೋದಿಲ್ಲ. ಮನೆಯಲ್ಲೇ ಈ ಥರ ಮಾಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಾನು ಉಲ್ಟ ಉಪ್ಪನ್ನು ಹಾಕೋತಾ ಇದ್ದೀನಿ, ಟೇಸ್ಟಿಗೆ ಅಂತ ಹಾಕೋತಾ ಇದ್ದೀನಿ ಸ್ವಲ್ಪ. ಈ ಥರ ಸ್ವೀಟಲ್ಲಿ ಒಂದು ಸ್ವಲ್ಪ ಉಪ್ಪಿನ ಹಾಕಿದರೆ ಅದು ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ಬಾದಾಮ್ ಪುರಿ ಅಂತ ನೀವು ತಿಳ್ಕೊಬೋದು, ಬಟ್ ಬಾದಾಮ್ ಪುರಿ ಅಲ್ಲ ಫ್ರೆಂಡ್ಸ್, ಇದ್ರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಬಾದಾಮ್ ಪುರಿಗಿಂತ ಇದು ಈ ಥರ ಮಾಡಿದರೆ ನೀವು ತುಂಬಾ ಚೆನ್ನಾಗಿರುತ್ತೆ. ಬಾದಾಮ್ ಪುರಿಗಿಂತ ನೀವು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ಕೇಸರಿ ಫ್ರೆಂಡ್ಸ್, ನಾವು ಆಗಲೇ ಮಾಡಿದ್ವಲ್ಲ, ಕುದೀತಾ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಪಾಕಿಗೆ ಇದನ್ನು ಕೇಸರಿ ದಳನ ಹಾಕೋತಾ ಇದ್ದೀನಿ. ಕೇಸರಿ ದಳ ಮತ್ತು ಏಲಕ್ಕಿಯನ್ನು ನಾನು ಹಾಕೋತಾ ಇದ್ದೀನಿ. ಇವಾಗ ಕೇಸರಿ ದಳವನ್ನು ಹಾಕೋದು. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಕನ್ಸಿಸ್ಟೆನ್ಸಿ ಬರ್ತಾ ಇದೆ. ಪಾಕ ಜಾಸ್ತಿ ಗಟ್ಟಿ ಆಗಬಾರ್ದು, ಪಾಕ ಜಾಸ್ತಿ ಇಳುವೂ ಆಗಬಾರ್ದು, ಈ ಥರ ಇರಬೇಕು. ಇನ್ನು ಕುದೀತಾ ಇದೆ, ಇದು ಪ್ರೊಸೆಸ್ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನು ಏಲಕ್ಕಿನ ಹಾಗೇ ಅಪ್ಟಾನೇ ಹಾಕೋತಾ ಇದ್ದೀನಿ, ನಾನೇನು ಕುಟ್ಟಿ ಹಾಕೋತಾ ಇಲ್ಲ. ವಿತ್ ಅದರದ್ದು ಸೊಪ್ಪಿ ಸಮೇತ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಇದನ್ನು ಕುದಿಲಿಕ್ಕೆ ನಾನು ಬಿಡ್ತಾ ಒಂದು ಸ್ವಲ್ಪ ತಿರುಗುತ್ತಾ ಇದ್ದೀನಿ. ಮತ್ತು ಅದನ್ನು ಗಟ್ಟಿ ಹಾಗೆ ನೋಡಿ ಫ್ರೆಂಡ್ಸ್, ನಾವು ಗಟ್ಟಿ ಆಗಲಿಕ್ಕೆ ಬಿಡಬಾರ್ದು. ಸಪೋಸ್ ನೀವು ಗಟ್ಟಿ ಆಗ್ಲಿಕ್ಕತ್ತು ಏನು ಮಾಡು, ಅದೇ ಇರಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಎರಡು ನಿಂಬೆಯನ್ನು ರಸನ ಹಾಕಿದರೆ ಬರುತ್ತೆ. ಬಟ್ ನಾನಿಲ್ಲಿ ಹಾಕ್ತಾ ಇಲ್ಲ, ಯಾಕಂತಂದರೆ ನಾನು ಕರೆಕ್ಟ್ ಕನ್ಸಿಸ್ಟೆನ್ಸಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಹಗಲೇ ಮುಗಲೇ ಇದನ್ನು ಮಾಡಿರ್ತೀನಲ್ಲ, ಆದರೆ ನಮಗೆ ಕನ್ಸಿಸ್ಟೆನ್ಸಿ ಎಷ್ಟಂತ ಗೊತ್ತಾಗಿರುತ್ತೆ. ಬಟ್ ನಿಮಗೆ ಯಾರಾದ್ರು ಫಸ್ಟಿಗೆ ಟ್ರೈ ಮಾಡೋರು, ನೀವು ಜಾಸ್ತಿ ಗಟ್ಟಿ ಆಗಬಾರ್ದು, ಇದೇ ಕನ್ಸಿಸ್ಟೆನ್ಸಿ ಉಳಿಬೇಕಂತಂದರೆ ಒಂದೆರಡು ಹನಿ ನಿಂಬೆಹಣ್ಣನ್ನು ಅದಕ್ಕೆ ನೀವು ಹಾಕಿ, ಅಂದರೆ ಯಾವುದೇ ರೀತಿಯೂ ಏರೂ ಆಗೋಲ್ಲ ಇಳಿಯೂ, ಅದು ಏನು ನೀವು ಯಾವ ಪ್ರಮಾಣದಲ್ಲಿ ನೀವು ಆನ್ ಆಫ್ ಮಾಡಿರ್ತೀರಲ್ಲ ಅದೇ ಪ್ರಮಾಣದಲ್ಲಿ, ಅಂದರೆ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಇದಕ್ಕೆ ನಾನು ಚಿಟಿಕೆ ಸೋಡಾನ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಪುರಿ ಉಬ್ಬಬೇಕಾದ್ರೆ ಸ್ವಲ್ಪನೇ ನಾನು ಸೋಡಾ ಹಾಕೋತಾ ಇದ್ದೀನಿ, ಬೇಕಾದರೆ ಸ್ಕಿಪ್ ಮಾಡ್ತಾರೋ ಮಾಡಬಹುದು. ಇದಕ್ಕೆ ನಾನು ಒಂದು ಬಟ್ಲಷ್ಟು ಮೈದಾನ ಹಾಕೋತಾ ಇದ್ದೀನಿ. ಮೈದಾನೇ ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ. ನೀವು ಗೋಧಿ ಹಿಟ್ಟಿನಲ್ಲಿ ಮಾಡಿದರೆ ಏನಾಗುತ್ತೆ ಅಂತ ಕೇಳ್ಬೋದು. ಅದು ಹೆಲ್ದಿಯಾಗಿರುತ್ತೆ, ಬಟ್ ಅದು ಒಂದು ಸ್ವಲ್ಪ ಟೇಸ್ಟ್ನಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಮೈದಾ ಹಾಕಿದರೆ ಪೂರಿ ಚೆನ್ನಾಗಿ ಉಬ್ತವೆ, ಚಲೋ ಬರ್ತದೆ ಅಂತ ಹೇಳಿ ನಾನು ಮೈದಾ ಬಳಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ನೀರು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಹಾ ಸ್ವಲ್ಪ ಏನಾದರೂ ನಿಮಗೆ ಮೈದಾ ಜಾಸ್ತಿ ಆಯಿತು, ನಿಮ್ಮ ಮನೆಯಲ್ಲಿ ಕ್ವಾಂಟಿಟಿನ ಇದ್ರಿ ಅಂತಂತಂದರೆ ಇದಕ್ಕೆ ಸ್ವಲ್ಪ ಹಾಲು ಹಾಕಿ, ಅಂದರೆ ಕಾಶಿ ಆರಿಸಿದ ಹಾಲನ್ನು ಹಾಕಿ ನೀವು ಒಂದು ಸ್ವಲ್ಪ ನಾದ್ಬೋದು. ಇದನ್ನು ನಾನು ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇದನ್ನು ಒಂದು ಹತ್ತು ನಿಮಿಷ ನೆನೀಲಿ ಅಷ್ಟೇ ಸಾಕು, ಭಾಳ ಹೊತ್ತು ಬಿಡೋದು ಬೇಡ. ಇವಾಗ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ನಮ್ಮ ಪಾಕ ರೆಡಿಯಾಗಿದೆ. ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಇಳಿವಾಗಿನೂ ಇರಬಾರ್ದು. ಈ ಕನ್ಸಿಸ್ಟೆನ್ಸಿ ಆದಮೇಲೆ ನಾವು ಪುರಿ ಲಟ್ಟಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ನಾನು ಒಂದು ಟಿಪ್ಸನ್ನು ಹೇಳ್ತೀನಿ ಫ್ರೆಂಡ್ಸ್. ಈ ಥರ ನೋಡಿ ಕನ್ಸಿಸ್ಟೆನ್ಸಿ ಬಂದಿದ್ದಾದಮೇಲೆ, ಯಾಕಂದರೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಅಥವಾ ಆ್ಯಡ್ ಮಾಡಿರ್ತೇವಲ್ಲ ಫ್ರೆಂಡ್ಸ್, ಜಾಸ್ತಿ ಗಟ್ಟಿ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಅದಕ್ಕೆ ನೀವು ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಉಳ್ಳಿ ಉಳ್ಳಿ ಮಾಡಿದರೆ ಒಂದು ಸ್ವಲ್ಪ ಕರಿದಿದ್ದಾದಮೇಲೆ ನಮಗೆ ಎಣ್ಣೆ ಕಾದಿದೆ ಅಂತ ಅನ್ಕೋತೀನಿ ನಾನು. ಇದಕ್ಕೆ ನಾನು ಲಟ್ಟಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದು ಲಟ್ಟಿಸೋಕ್ಕಿಂತ ಮೊದಲು ಒಂದು ಸ್ವಲ್ಪ ಇದು ಹಿಟ್ಟಿಗೆ ಒಂದು ಸ್ವಲ್ಪ ಕೈಗೆ ಮೆತ್ಕೊಂಡು ಆಯಿಲನ್ನು ನಾನು ನಾದ್ಕೋತೀನಿ. ನೀವು ಇನ್ನೂ
ಪೂರಿ ಮಿದುವಾಗಿ ಚಲೋತ್ತಾಗೆ ಬರಬೇಕು ಅಂತ ಒಂದು ಟಿಪ್ಸ್ ಅಂತಂತಂದರೆ, ನಾವು ಹಿಟ್ಟಿಗೆ ಅಂದರೆ ಈ ನಾದಿರುವಂಥ ಹಿಟ್ಟಿಗೆ ಈ ಥರ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆಯನ್ನು ಈ ಥರ ಹಾಕಿ ಮಿದುವಾಗಿ ನಾದ್ಕೋಬೇಕು ಮಾಡೋಕ್ಕಿಂತ ಮೊದಲಿಗೆ. ಆಮೇಲೆ ಇದಕ್ಕೆ ನಾನು ಒಂದು ಸ್ಪೂನಷ್ಟು, ಇದನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು, ಬೇಡ ಅಂತನ್ನೋರು ಇಲ್ಲ ಅಂತನ್ನೋರು ಇಲ್ಲ ನಾವು ಇದೇ ರೀತಿ ಮಾಡ್ತೀನಿ ಅಂತಂತಂದರೆ ಒಂದು ಸ್ಪೂನ್ ಇದಕ್ಕೆ ನಾನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಎಣ್ಣೆ ಬೇಕಾದರೆ ಹಚ್ಬೋದು, ತುಪ್ಪ ಬೇಕಾದರೂ ಹಾಕ್ಬೋದು. ನಾನು ತುಪ್ಪ ಇರಲಿ ಅಂತ ಹೇಳಿ ನಾನು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇವಾಗ ಇದ್ರೊಂದು ಸ್ವಲ್ಪ ನಾದ್ಕೋತೀನಿ ಫ್ರೆಂಡ್ಸ್. ಇವಾಗ ಗಟ್ಟಿ ಬ ಆಗಿರುತ್ತೆ ಇದು, ಜಾಸ್ತಿ ಹೊತ್ತು ಬಿಡ್ಲಿಕ್ಕೆ ಹೋಗ್ಬೇಡಿ, ತಕ್ಷಣವೇ ಮಾಡಿ. ನಾನು ನಿಮಗೆ ಹೇಳ್ತಾ ಇರೋದು ತಕ್ಷಣವೇ ಮಾಡಿದರೆ ಪೂರಿ ಚೆನ್ನಾಗಿ ಸಖತ್ತಾಗಿ ಬರ್ತವೆ, ಇಲ್ಲ ಅಂತಂದರೆ ಶೀಳು ಬಿಡ್ತವೆ ಎಲ್ಲ. ಅದಕ್ಕೆ ನಾನು ಇಮಿಡಿಯೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ನೀವು ಬೇಕಾದರೆ ನೀವು ಎಷ್ಟು ಆಕಾರದಲ್ಲಿ ತಗೊಂಡು ಚಪಾತಿ ಗತಿ ಲಟ್ಟಿಸ್ಕೊಂಡು ಆಮೇಲೆ ಯಾವುದಾದ್ರೂ ಒಂದು ಕಟೋರಿ ತೊಗೊಂಡು ಅದಕ್ಕೆ ನಿಮಗೆ ಯಾವುದು ಆಕಾರ ಬೇಕಾದರೂ ಅದನ್ನು ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಒಂದು ಸಣ್ಣ ಸಣ್ಣ ಉಳ್ಳೆ ಮಾಡಿ ನಾವು ಯಾವಾಗ ಯೂಶ್ವಲಾಗಿ ಪೂರಿ ಲಟ್ಟಿಸ್ತೇವಲ್ಲ ಆ ರೀತಿ ಇದನ್ನು ನಾವು ಲಟ್ಟಿಸ್ಕೋತಾ ಹೋಗಬೇಕು. ಈ ಥರ ಇದು ಮಾಡಿದರೆ ಅಂದರೆ ಟೈಮ್ ಹಿಡಿಯುತ್ತೆ ಅನ್ನೋಂಥನೋರು ಜಾಸ್ತಿ ಹೊತ್ತು ಒಂದು ದೊಡ್ಡದು ಉಳ್ಳೆ ತೊಗೊಂಡು ಅದಕ್ಕೆ ನಾವು ಯಾವುದು ಆಕಾರ ಬೇಕಲ್ಲ ಅದನ್ನು ನಾವು ಕಟ್ ಮಾಡಿಕೊಂಡು ಹೋಗ್ಬೋದು. ಬಟ್ ಅದು ಒಂದು ಸ್ವಲ್ಪ ಸೀಳ್ತಾ ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ಬಿಟ್ಟು ಮುಂಜ ನಡುವೆ ನಡುವಿನಷ್ಟು ಅಷ್ಟೇ ನಮ್ಮ ಕಟೋರಿ ತೊಗೊಂಡು ನಾವು ಕಟ್ ಮಾಡ್ಕೋಬೋದು. ನಾನು ಆ ರೀತಿ ಮಾಡಲಾರ್ದೆ ಒಂದೊಂದೇ ಪೂರಿಯನ್ನು ಲಟ್ಟಿಸ್ಕೋತಾ ಇದ್ದೆ. ಒಂದೊಂದು ಪೂರಿನ ಮಾಡಿಕೊಂಡು ಈ ಥರ ನಾನು ಲಟ್ಟಿಸ್ಕೊ ಒಮ್ಮೆಲೆಗೆ ಒಂದು ನಾಲ್ಕೈದು ಪೂರಿನ ಮಾಡಿ ನಾನು ಆಮೇಲೆ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತೆ. ಇದು ಕರೀಲಿಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದನ್ನು ನಾವು ಲೋ ಫ್ಲೇಮ್ನಲ್ಲೇ ಕರಿಬೇಕು ಫ್ರೆಂಡ್ಸ್. ನಾನು ಒಮ್ಮೆಲ್ಗೆ ಈಗ ಕಾದಿದೆ ಅಂತ ಒಂದು ಸಣ್ಣ ಉಳ್ಳೆ ಬಿಟ್ಟು ನೋಡಿದ್ದೆ ನಾನು. ಅದು ಆದಮೇಲೆ ಈಗ ಎರಡು ಪುರಿನ ನಾನು ಒಟ್ಟಿಗೆ ಕರ್ಕೋತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಪುರಿನ ಹೊಳಿಸ ಹಾಕ್ತಾ ಇದ್ದೀನಿ. ಈ ಥರ ನೀವು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಏನು ಮಾಡೋದ್ರು ಅಂದರೆ ಸಖತ್ತಾಗಿ ಆಗಿದೆ ಅಂತ ನಿಮಗೆ ಹೇಳಲಾರ್ದೆ ಅವರು ಹೋಗೋದೇ ಇಲ್ಲ ಅಂತ ಅಷ್ಟು ಗ್ಯಾರಂಟಿ ನಾನು ನಿಮಗೆ ಕೊಡಬಲ್ಲೆ. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಪುರಿಯನ್ನು ಉಬ್ತಾ ಇವೆ. ನೋಡಿ ಕಾಣಿಸ್ತಾ ಇದ್ರಲ್ಲ, ಎರಡೆರಡೇ ಪುರಿಯನ್ನು ಹಾಕಿ ನಾನು ಕರಿತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು ಫ್ರೆಂಡ್ಸ್ ಇದನ್ನು, ಜಾಸ್ತಿ ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಟೈಮ್ ಹಿಡಿತವೆ ಕರೀಲಿಕ್ಕೆ. ಅದಕ್ಕೆ ನೀವು ಎರಡೆರಡು ಪುರಿಯನ್ನು ಕರ್ಕೋತಾ ಕರ್ಕೋತಾ ಆಮೇಲೆ ಸೈಮಲ್ಟೇನಿಯಸ್ಲಿ ನೀವು ಲಟ್ಟಿಸ್ಕೋತಾ ಹೋಗಿ. ಇಲ್ಲ ಅಂತಂದರೆ ಒಬ್ಬರು ಲಟ್ಟಿಸ್ಕೋದು ಒಬ್ಬರು ಕರಿಯೋದು ಇತ್ತಂತಂದ್ರೆ ಅದನ್ನು ತೀರಾ ಆರಾಮಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ ನಾನು ಕರಿತಾ ಇದ್ದೀನಿ, ಯಾಕಂದರೆ ಒಳಗಡೆನೂ ಏನು ಹಿಟ್ಟದು ಉಳಿಬಾರ್ದು ಅಂತ ಹೇಳಿ. ಇದನ್ನು ಇವಾಗ ಚಾಣಿಸ್ಕೊಂಡು ಇವಾಗ ಇದ್ರ ಪಾಕದಲ್ಲಿ ಬಿಸಿ ಇರುವಾಗಲೇ ನಾವು ಇದನ್ನು ಹಾಕಬೇಕು. ವಿತ್ ಅದನ್ನು ತಿರುವಿ ಹಾಕಬೇಕು ಫ್ರೆಂಡ್ಸ್. ಇವಾಗ ತಿರುವಿ ಹಾಕ್ತಾ ಇದ್ದೀನಿ, ನೋಡಿದ್ರಲ್ಲ, ಈ ಥರ ಪಾಕ ಇರಲಿಕ್ಕೆ ನಾನು ಬಿಡಬೇಕು. ಇದರ ನೀವು ಎಷ್ಟೊತ್ತನ ಬಿಡಬೇಕಂತ ಹೇಳಿ ಕೇಳ್ತಾ ಇರಬಹುದು. ಇದನ್ನು ನಾನು ಒಂದು ಉಳ್ಳೆ ಈ ಕಡೆ ನಾನು ಲಟ್ಟಿಸ್ತಿರ್ತೀನಲ್ಲ, ಆ ಉಳ್ಳೆನ ಲಟ್ಟಿಸಿ ಆಮೇಲೆ ಇದು ಕರಿದಾಗೋ ಮಟ್ಟ ನಾನು ಅದನ್ನು ಅಲ್ಲೇ ಬಿಡ್ತಾ ಇದ್ದೀನಿ. ಅಂದರೆ ಸರಿಸುಮಾರು ಒಂದು ಐದು ನಿಮಿಷ ಅಥವಾ ಅಥವಾ ಬಿಟ್ಟಿರ್ಬೇಕು ಲಟ್ಟಿಸಿ ಮತ್ತು ಕರಿಯೋದ್ರಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡಿತಾ ಹಿಡಿಯುತ್ತೆ ಫ್ರೆಂಡ್ಸ್. ಇದನ್ನು ಒಂದು ನಾಲ್ಕೈದು ಸೆಕೆಂಡ್ ಸಾರಿ ನಾಲ್ಕೈದು ನಿಮಿಷನ ನಾವು ಇದರಲ್ಲಿ ಅದ್ದಿ ಈ ಥರ ತೆಗೆದಾದ್ಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇವೆ. ಟೇಸ್ಟ್ ಅಂತೂ ಇವು ಸೂಪರಾಗಿರುತ್ತವೆ. ಅಂದರೆ ಯಾವುದೇ ರೀತಿಯಿಂದ ಬರೀ ಗುಲಾಬ್ ಜಾಮೂನು, ಸ್ವೀಟ್ಸು, ಶಾವಿಗೆ ಪಾಯಸ ಅಂತೂ ಮಾಡಿ ಮಾಡಿ ಬೇಜಾರಾಗಿಬಿಟ್ಟಿದ್ರೆ ಈ ಥರ ನೀವು ಸ್ವೀಟ್ ಮಾಡಿಕೊಂಡ್ರೆ ಮನೆಯಲ್ಲಿರೋ ಪನೀರನ್ನು ಹಾಲು ಒಮ್ಮೆಲ್ಗೆ ಸಡನ್ನಾಗಿ ಒಡೆದು ಹೋಗಿಬಿಟ್ರೆ ಏನು ಮಾಡ್ಬೋದಪ್ಪ ಅಂತಂತಂತಂದರೆ ಈ ಥರ ಸ್ಕ್ವೀಸ್ ಮಾಡಿ ನಾನು ಪೂರಿನೆಲ್ಲ ಎದ್ದಿ ಎದ್ದಿ ನಾನು ತೆಗೀತಾ ಇದ್ದೀನಿ. ಈ ಥರ ಒಂದು ಹತ್ತು ಐದು ನಿಮಿಷ ಹೊತ್ತು ಬಿಟ್ಟಿದಾದಮೇಲೆ ನಾವು ಪುರಿನ ತೆಗೆದು ಒಂದು ಬೌಲಲ್ಲಿ ನಾನು ಹಾಕ್ತಾ ಇದ್ದೀನಿ. ಈ ಥರ ಮಾಡಿದರೆ ನಮಗೆ ಜಾಸ್ತಿ ಟೈಮು ಹತ್ತೋದಿಲ್ಲ ಫ್ರೆಂಡ್ಸ್. ಅಂದರೆ ಪನೀರತ್ತು ಮೊದಲೇ ಇತ್ತು ಅಂತಂದರೆ ಸಡನ್ನಾಗಿ ಯಾರು ಬಂದರೆ ಪಟ್ ಪಟ್ ಕಲಿಸ್ಕೊಂಡು ಅದನ್ನು ಮಾಡಬಹುದು. ಪಾಕ ರೆಡಿ ಮಾಡಲಿಕ್ಕೆ ಅಷ್ಟೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇಲ್ಲ ಅಂತಂತಂದರೆ ಏನು ಅಷ್ಟೇನು ಇದಕ್ಕೆ ಸ್ಪೆಸಿಫಿಕ್ಕಾಗಿ ಕುದಿಸೋದು ಮಾಡೋದು ಹಿಂಗೆ ಏನಾದರೂ ಟೈಮ್ ಹಿಡಿತದೆ ಅಂತ ಅನ್ನೋಂಗೇನೂ ಇಲ್ಲ. ಯೂಶ್ವಲಾಗಿ ಪಾಕ ಮಾಡ್ಲಿಕ್ಕೆ ಅಷ್ಟೇ ಟೈಮ್ ಹಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಪುರಿ ನಮ್ಮದು ಆಗಿದ್ದಾವೆ. ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಲರ್ಫುಲ್ಲಾಗಿ ಮೇಲೆ ಕೇಸರಿ ದಳನೂ ನಾನು ಹಾಕಿದ್ದೀನಿ. ಇವಾಗ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಪುರಿ ಹೇಗೆ ರೀತಿ ಬಂದಿದ್ದಾವೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ನಿಮ್ಗೆ ಇನ್ನೂ ಚೆನ್ನಾಗಿ ಶೇಪ್ ಬರಬೇಕಂತಂದ್ರೆ ಒಂದು ಕಟೋರಿ ತೊಗೊಂಡು ನೀವು ಕಟ್ ಮಾಡ್ಕೋಬೋದು, ಇಲ್ಲಾಂತಂದ್ರೆ ಬೇರೆ ಯಾವುದೇ ರೀತಿಯಿಂದಾಗಿ ಸ್ಕ್ವೇರ್ ಅಥವಾ ಹೇಗೆ ಚಾಕುಲೆ ಕಟ್ ಮಾಡಿಕೊಂಡು ನೀವು ಹಾಕೋಬೋದು, ಕರ್ಕೋಬೋದು. ಇವಾಗ ನಾನು ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು ಸಖತ್ತಾಗಿ ಬಂದಿವೆ. ಇದೊಂಥರ ಮಾಲ್ಪುರಿ ಅಂತಾರಲ್ಲ ಫ್ರೆಂಡ್ಸ್, ಮಾಲ್ಪುರಿ ಟೈಪೇ ಇರುತ್ತೆ. ಬಟ್ ಇದು ಮಾಲ್ಪುರಿ ಅಲ್ಲ, ಮಾಲ್ ಹಾಕಿಲ್ಲ ನಾ ಇದರಲ್ಲಿ, ಅದ್ರ ಬದಲು ಪನ್ನೀರನ್ನು ಹಾಕಿರೋದು. ಈ ಥರ ಮಾಲ್ ತರೋಲಿಕ್ಕೆ ಆಗಲಿಲ್ಲ ಅಂದರೆ ಪನ್ನೀರನ್ನೇ ಹಾಕಿ ಪುರಿ ಮಾಡಿದ್ರೆ ಮಾಲ್ಪುರಿ ಹಂಗೆ ಟೇಸ್ಟ್ ಅಂತೂ ಅದ್ರಗತೆನೇ ಸೂಪರಾಗಿರುತ್ತವೆ. ಅದು ಅಂದರೆ ರಸಭರಿತ ಆಗಿದೆಲ್ಲ ಫುಲ್ಲೆಲ್ಲ ಬಾಯಲ್ಲಿ ಇಟ್ಟರೆ ಕರಗೋ ಹಂಗೆ ಇರುತ್ತೆ, ರಸಭರಿತವಾಗಿರುತ್ತೆ, ಅಂದರೆ ಸೂಪರಾಗಿರುತ್ತೆ. ಈ ಥರ ನಿಮ್ಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿ ಈ ಥರ ಒಳ್ಳೆ ಒಳ್ಳೆ ರೆಸಿಪಿಗಳು ಬೇಕಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೇಲ್ಗಡೆ ಗಾರ್ನಿಷ್ಗಾಗಿ ನಾನು ಮೇಲ್ಗಡೆ ಕೊಬ್ಬರಿ ತುರಿಯನ್ನು ನಾನು ಮೇಲ್ಗಡೆ ಗಾರ್ನಿಷ್ ಆಗಿ ಬಳಸ್ತಾ ಇದ್ದೀನಿ. ಇದಕ್ಕೆ ನಾವು ಡ್ರೈ ಫ್ರೂಟ್ಸನ್ನು ಅಂದರೆ ಬಾದಾಮಿ, ಗೋಡಂಬಿ ಈ ಥರ ನಾವು ತುರಿದು ಹಾಕೋಬೋದು. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿಂದು ಸ್ಪೆಷಲ್ ಆಗಿರುವ ಸ್ವೀಟ್ ರೆಸಿಪಿ ಪನೀರ್ ಪುರಿ. ಹೇಗಿತ್ತು ಅಂತ ಹೇಳಿ ನಿಮಗೆ ಕಮೆಂಟ್ ಮಾಡಿ ಹೇಳಿ. ನೀವು ಒಂದ್ಸಲ ಟ್ರೈ ಮಾಡಿ, ತಪ್ಪದೇ ಟ್ರೈ ಮಾಡಿ, ಯಾಕಂತಂದರೆ ಇದರಲ್ಲಿ ಕೆಡುವ ಚಾನ್ಸಸ್ ಯಾವುದೂ ಇಲ್ಲ. ಅದು ಯಾರಿಗೆ ಕಲೀಲಾರ್ದವರು ಅಂದರೆ ಯಾವುದೋ ಅಡುಗೆ ಬರಲಾರ್ದವರು ಇದನ್ನು ಮಾಡಬಹುದು. ಕಲಿತು ಪ ಪ್ರವೀಣರಾಗಿರುವಂಥ ಅಡುಗೆಯವ್ರಿಗೆ ಅಂತೂ ಇದನ್ನು ಸುಲಭನೇ ಆಗಿರುತ್ತೆ ಅವ್ರಿಗಂತೂ. ಫಸ್ಟ್ ಟೈಮ್ ಯಾರಾದರೂ ಕಲಿಯೋರಿದ್ದರೆ ಇದನ್ನು ಅಡುಗೆಗೆ ಸ್ವೀಟಾಗಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಹೇಗಿದೆ ನಮ್ಮ ಪನೀರ್ ಪುರಿ ಲುಕ್ಕು ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ. ಇವಾಗ ಗಾರ್ನಿಷ್ ಮಾಡಿದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ ನಮ್ಮದು ಪುರಿ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ಲಾಗ್ ನಿಮಗೆ ಇಷ್ಟ ಆದರೆ ಮುಂದೆ ನನ್ನ ಲಾಗನ್ನು ಪ್ಲೀಸ್ ಕಂಟಿನ್ಯೂ ಆಗಿ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಹೇಳಿದೆಲ್ಲ ಪಾಯಿಂಟನ್ನು ನೆನಪಲ್ಲಿ ಇಟ್ಕೊಂಡು ಈ ವಿಡಿಯೋನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಲಾಗ್ನಲ್ಲಿ ಮತ್ತೆ ಸಿಗೋಣಂತೆ. Bye friends.